ಎಲ್ರಿಗೂ ಕೂಡ ನಮಸ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸದ್ಯ 51,000 ಶಿಕ್ಷಕರ ಕೊರತೆ ಇದೆ ನಿಜ. ಅದರಲ್ಲಿ 18,000 ಶಿಕ್ಷಕರ ನೇಮಕಕ್ಕೆ ಸರ್ಕಾರದ ಒಪ್ಪಿಗೆನೂ ಕೂಡ ದೊರೆತಿದೆ. ಇನ್ನು ಒಳ ಮೀಸಲಾತಿ ಇನ್ನೇನು ಒಂದು 2 ಮಂತ್ಸಲ್ಲಿ ಮುಗಿಯುತ್ತೆ ಅನಿಸುತ್ತೆ, ಓಕೆನಾ? ಇನ್ನು ಒಳ ಮೀಸಲಾತಿ ಹಂಚಿಕೆ ವರ್ಗೀಕರಣ ಕಾರ್ಯ ಪೂರ್ಣಗೊಂಡಿಲ್ಲ, ನೇಮಕಾತಿಗೆ ಚಾಲನೆ ದೊರೆಯಲಿದೆ. ಅಂದರೆ ಪೂರ್ಣಗೊಂಡ ನಂತರ ನೇಮಕಾತಿಗೆ ಚಾಲನೆ ದೊರೆಯಲಿದೆ. ಸದ್ಯಕ್ಕೆ ಅತಿಥಿ ಶಿಕ್ಷಕರ ಕೊರತೆಯನ್ನು ನಿಭಾಯಿಸ್ತಾ ಇದ್ದಾರಂತೆ. ಸೊ ಇನ್ನು 2 ಮಂತ್ಸಲ್ಲಿ, ವಿತಿನ್ 2 ಮಂತ್ಸಲ್ಲಿ ಏನಾಗುತ್ತೆ, ಒಳ ಮೀಸಲಾತಿ ಮುಗಿಯುತ್ತೆ. ಮುಗ್ದಾದ ನಂತರ ಎಲ್ಲ ನೇಮಕಾತಿನೂ ಕೂಡ ಆಗುತ್ತೆ. ಹಾಗಾಗಿ ಇವತ್ತಿಂದನೇ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ, ಓಕೆನಾ? ಏನು ಎತ್ತ, ಏನು ಓದಬೇಕು ಅಂದರೆ ಯಾವ್ದು ಕಾಲ್ ಮಾಡ್ತಾರೆ ಅಂತ ಹೇಳಿ ಆ ಕನ್ಫರ್ಮೇಷನ್ ಯಾರಿಗೂ ಕೂಡ ಇಲ್ಲ, ಇವನ್ ಯಾವ ಯೂಟ್ಯೂಬರ್ ಕೂಡ ಇರಲ್ಲ, ಓಕೆನಾ? ಏಕೆಂದರೆ ಇವರು ಸ್ಟೇಟ್ಮೆಂಟ್ ಕೊಟ್ಟರೆ ತಾನೇ ನಮಗೂ ಕೂಡ ಗೊತ್ತಾಗೋದು, ಎಲ್ರಿಗೂ ಕೂಡ ಗೊತ್ತಾಗೋದು. ಹಾಗಾಗಿ GPTನ ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರಾ ಅಥವಾ HSTರ PU ಕಾಲೇಜಾ ಯಾವುದು ಅಂತ ಹೇಳಿ ಸೊ ಯಾರಿಗೂ ಕೂಡ ಇನ್ನೂ ಗೊತ್ತಿಲ್ಲ. Okay, about my opinion, okay, GPSTR ಕಾಲ್ ಮಾಡ್ತಾರೆ, PSTR ಕೂಡ ಕಾಲ್ ಮಾಡ್ತಾರೆ. ಇದು ನನ್ನ ಒಪಿನಿಯನ್ ಆಗಿರುತ್ತೆ. ಸೊ ನಿಮ್ಮ ಒಪಿನಿಯನ್ನು ಕೂಡ ನೀವೇನಂತ ಹೇಳಿ ಕಮೆಂಟ್ ಮಾಡಿ. ಸೊ ಇನ್ನು ಇನ್ಫಾರ್ಮೇಷನ್ ಮತ್ತು ಬೇರೆ ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ. ಈ ಒಳ ಮೀಸಲಾತಿ ಬಗ್ಗೆ ಯಾವಾಗ ಮುಗಿಯುತ್ತೆ, ಏನು, ಸೊ ಇನ್ನೂ ಎಷ್ಟು ದಿನ ಆಗುತ್ತೆ, ನೇಮಕಾತಿ ಎಷ್ಟು ದಿನ ಆಗುತ್ತೆ, ಎಲ್ಲದನ್ನು ಕೂಡ ನೋಡ್ತಾ ಹೋಗೋಣ. ಒಳ ಮೀಸಲಾತಿ ಬಗ್ಗೆ ನೋಡೋದಾದರೆ ಜುಲೈ ಕೊನೆಗೆ ಜಾತಿ ಸಮೀಕ್ಷೆ ವರದಿ, ಅಂದರೆ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಕುರಿತು ಶಿಫಾರಸು ಮಾಡಲು ರಾಜ್ಯ ಸರ್ಕಾರ ಸೂಚಿಸಿರ್ತಕ್ಕಂತಹ ನಿವೃತ್ತ ನ್ಯಾಯಮೂರ್ತಿ HN Nagamohan Das ಏನಿದ್ದಾರೋ ಅವರ ನೇತೃತ್ವದಲ್ಲಿ ಸೊ ಜುಲೈ ಹಂತಕ್ಕೆ ಶಿಫಾರಸುಗಳ ಸಹಿತ ವರದಿ ಸಲ್ಲಿಸಲು ಸಿದ್ಧತೆ ನಡೆಸಿದೆ. ಇನ್ನು ಒಳ ಮೀಸಲಾತಿ ಕಲ್ಪಿಸುವ ಉದ್ದೇಶದಿಂದ ಪರಿಶಿಷ್ಟ ಜಾತಿಗೆ ಸೇರಿದ ಕುಟುಂಬಗಳ ದತ್ತಾಂಶ ಸಂಗ್ರಹಿಸಲು ರಾಜ್ಯಾದ್ಯಂತ ನಡೆಯುತ್ತಿರುವ ಪರಿಶಿಷ್ಟ ಜಾತಿ ಉಪಜಾತಿ ಸಮಗ್ರ ಸಮೀಕ್ಷೆಯು ಸೋಮವಾರ ಅಂದರೆ ಜೂನ್ 30 ಮುಕ್ತಾಯವಾಗಲಿದೆ. ಇನ್ನು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ಶಿಫಾರಸುಗಳ ಸಹಿತ ಜುಲೈ ಹಂತದ ಒಳಗೆ ವರದಿ ಸಲ್ಲಿಸಬೇಕೆಂದು ಉದ್ದೇಶದಿಂದ ಸಂಗ್ರಹಿಸಿರುವ ದತ್ತಾಂಶಗಳನ್ನು ವಿಶ್ಲೇಷಿಸಿ ಈ ಆಡಳಿತ ಇಲಾಖೆಯ ಜೊತೆ ಚರ್ಚೆ ನಡೆಸಲಾಗಿದೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಇನ್ನೇನು ಒಳ ಮೀಸಲಾತಿನೂ ಕೂಡ ಇನ್ನೊಂದು ಸ್ವಲ್ಪ ದಿನದಲ್ಲಿ ಮುಗಿಯುತ್ತೆ, ಇನ್ನು ನೇಮಕಾತಿನೂ ಕೂಡ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಇನ್ನು ಅಬ್ಜೆಕ್ಷನ್ ಹಾಕಬೇಕು. ಸೊ ಅದೆಲ್ಲ ಪ್ರೋಸೆಸ್ ಇರುತ್ತೆ. ಯಾರಿಗಾದರೂ ಏನಾದರೂ ಅಬ್ಜೆಕ್ಷನ್ ಇದ್ದರೆ ಅಬ್ಜೆಕ್ಷನ್ ಹಾಕಬೇಕು, ಇವ್ರು ಫೈನಲ್ ರಿಲೀಸ್ ಮಾಡಬೇಕು. ಏನಿಲ್ಲ ಅಂದರೂ 2 ಇಂದ 3 ಮಂತ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಕೂಡ ಇವತ್ತಿನ ಮಾಹಿತಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ.